ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳನ?
ಚುಕ್ಕಿ ತಾರೆ ನಾಚುವಂತ ಒಮ್ಮೆ ನೀನಗು.
ಊರಲ್ಲೇ ಸ್ವಲ್ಪ ಡ್ರಿಂಕ್ಸು ಅದು ಮಾಡ್ಕೊತ ಚಟಗಳು ಮಾಡಿ ಮಾಡಿ ಎಲ್ಲ ಕಳ್ಕೊಂಡು ಎಷ್ಟು ಮನೆ ಒಂದು ಉಳಿದಿದೆ.
ನಿಮಗೇಕೆ ಕೊಡಬೇಕು ಕಪ್ಪ?
ಅವಾಗಿನ ಟೈಮಲ್ಲಿ ಯೂಟ್ಯೂಬಲ್ಲಿ ಎರಡು ಸಾವಿರದ ಹನ್ನೊಂದು ಅಥವಾ ಹನ್ನೆರಡು ಟೆನ್ ಮಿಲಿಯನ್ ಹೋಗಿದೆ. ನನ್ನ ಚಾನಲ್ದಾಗ ಐತಿ, ನನ್ನ ಕಡೆ ರೊಕ್ಕ ಇಷ್ಟು ಬಂದವು ನೀ ತಗೋಣ ಅಂತ ಅವ್ನು ಕೊಟ್ಟಿಲ್ಲ ನಂಗೆ. ಎಂಟನೇ ಕ್ಲಾಸ್ ನೋಡೋಕೆ ಕಾಮಿಡಿ ಕ್ಲಬ್ ಹೊಟ್ಬಿಟ್ಟೆ ನಾನು. ಈ ಹಾಡಲ್ಲೇ ಬೋಸುಡಿಕೆ ಅಂತಾರೆ, ಈ ಹಾಡಲ್ಲೇ ಸೊಳ ಮಗನ ಅಂತಾರೆ, ಏ ಹಾಡು ಚಂದ ಬಂದಿಲ್ಲ ಅಂತಾರೆ, ಒಬ್ಬ ಕಾಲು ಹೋಗ್ಯಾಕೆ ಬರ್ತಾನೆ, ಒಂಥರ ವಿಚಿತ್ರ ಸರ್.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಮೂರು ಮುರುಗೋಡ್ನವ್ರು ನೀವು?
ಹಾಂ, ಮೂಲ ಮೂರು ಸರ್.
ಕುಟುಂಬದ ಹಿನ್ನೆಲೆ?
ಕುಟುಂಬದ ಹಿನ್ನೆಲೆ ಅಂತಲೇ ಅಪ್ಪ ಮಮ್ಮಿ ಅಣ್ಣ ಇದ್ದಾರೆ.
ಹ್ಞೂ ಹ್ಞೂ
ಅಣ್ಣ ಡ್ರೈವಿಂಗ್ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಪಪ್ಪ ಮಮ್ಮಿ ಅಂತ ಹಾಯಪ್ಪ ಆರಾಮಾಗಿದ್ದಾರೆ, ಖುಷಿಯಿಂದ ಇದ್ದಾರೆ, ತೊಂದರೆ ಇಲ್ಲ.
ಹ್ಞೂ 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 ಅಂದರೆ ಈ ಕೃಷಿಕರ ಫ್ಯಾಮಿಲಿನಾ?
ಅಂದರೆ ಮುಂಚೆ ಇದ್ದರು ನಮ್ಮ ಅಜ್ಜ ಅವರ ಕಾಲಕ್ಕಿಂತ, ಅಂದರೆ ನಮ್ಮ ಅಪ್ಪ ಅವರ ತಂದೆಯವ್ರ ಕಾಲಕ್ಕಿಂತ ಹೊಲ ಇತ್ತು.
ಹ್ಞೂ ಹ್ಞೂ
ತೆಗೆದು ಅಣ್ಣ ತಮ್ಮರು ಚಟಗಳು ಮಾಡಿ ಮಾಡಿ ಎಲ್ಲ ಕಳ್ಕೊಂಡು ಎಷ್ಟು ಮನೆ ಒಂದು ಉಳಿದಿದೆ.
ಹ್ಞೂ ಹ್ಞೂ ಹೊಲ ಇತ್ತಿದಿಲ್ಲ?
ಹಾಂ ಸರ್. ಏನಿಲ್ಲ ಏನಿಲ್ಲ, ಹೊಲ ನಾವೇ ಸರ್, ನಾವೇ ದುಡಿಯೋದು, ನಾವೇ ನಾವೇ ದುಡಿಯೋದು, ನಾವೇ ತಿನ್ನೋದು.
ಹ್ಞೂ ಹ್ಞೂ ಹೊಲ, ಮನೆ, ಮೋಟ್ರು. ಎಷ್ಟು ಜನ ಮಕ್ಕಳು ನೀವು?
ನಾವು ಮೂರು ಜನ ಸರ್. ಅಕ್ಕ ಒಬ್ರು ಇದ್ದಾರೆ, ಸಿಸ್ಟರು, ಅವರ ಮದುವೆ ಮಾಡಿಕೊಟ್ಟಿದೆ. ಇಲ್ಲಿ ಧಾರವಾಡ ಹತ್ರ ನವಲೂರು ಕೊಟ್ಟಿದೆ. ಅಂದರೆ ದೊಡ್ಡವಾಡ ಫಸ್ಟ್ ಅವ್ರು, ಅಂದರೆ ದೊಡ್ಡವಾಡ ಅವ್ರು ಹುಟ್ಟೂರು, ಅವ್ರ ಯಜಮಾನ್ರೂರು, ನವಲೂರಲ್ಲಿ ವಾಸ ಮಾಡ್ತಾರೆ. ಆಮೇಲೆ ಅಣ್ಣ ಇದ್ದಾರೆ, ಅವರು ಸ್ವಲ್ಪ ಡ್ರಿಂಕಿಂಗು ಡ್ರೈವಿಂಗು ಅಂತ ಅವರಲ್ಲೇ ಅಲ್ಲೇ ಹೋಗ್ತಾ ಇರ್ತಾರೆ, ಅದೇನು ಪ್ರಾಬ್ಲಮ್.
ಹ್ಞೂ
ಅಣ್ಣ ಅಂದು ನಾವು ಮೂರು ಜನ ಅಷ್ಟೇ.
ಹ್ಞೂ ಹ್ಞೂ ಮೂರು ಜನ ಮಕ್ಕಳು.
ಹ್ಞೂ
ನೀವು ಎಷ್ಟನೇವರು?
ನಾನು ಮೂರನೇದವನು ಸರ್, ಕೊನೆ ಮಗ.
ಕೊನೆ ಮಗ.
ಚೈಲ್ಡ್ಹುಡ್ ಅಂತಂದರೆ ಸರ್ ಮಾಮೂಲಿ ಅಜ್ಜ ಅಮ್ಮನ ಬೆಳೆ ಅಮ್ ಅಜ್ಜ ಅಮ್ಮನ ಹತ್ರ ಬೆಳೆದ ಹುಡುಗ ನಾನು.
ಹ್ಞೂ
ಅಂದರೆ ನಾವು ಆವಾಗಲೇ ಫೋಟೋ ತೋರಿಸಿದ್ದಲ್ಲ, ಆ ಅಜ್ಜ ಅಮ್ಮನ ಹತ್ರ ಬೆಳೆದಿದ್ದ ಹುಡುಗ ನಾನು. ಅಂದರೆ ಫಸ್ಟಿಗೆ ಅಂತಂದರೆ ಅಪ್ಪಾಜಿ ಹೆಂಗಿದ್ರು ಅಂತಂದರೆ ಊರಲ್ಲೇ ಸ್ವಲ್ಪ ಡ್ರಿಂಕ್ಸು ಅದು ಮಾಡ್ಕೊತ, ಅಂದರೆ ದುಡಿಮೆ ಕಮ್ಮಿ. ಅಂದರೆ ಅಜ್ಜ ಅಮ್ಮ ಇದ್ದಿದ್ರಲ್ಲ ಅವಾಗ ಟೈಮಲ್ಲಿ, ನಾವು ಹುಟ್ಟಿದಾಗ ಇರಲಿಲ್ಲ, ಬಟ್ ಅವರು ಮೊದಲಿಂದನೂ ಅವರು ದುಡ್ಕೋತ ಬಂದಿಲ್ಲ. ಆ ಟೈಮಲ್ಲಿ ಅಪ್ಪ ಮಮ್ಮಿ ಅವರೆಲ್ಲ ನೋಡ್ಕೊಳ್ಳೋ ತೊಂದರೆ ಆಗುತ್ತೆ ಅಂತೇಳಿ ಮಮ್ಮಿಯವ್ರನ್ನ ನಮ್ಮ ಅಜ್ಜ ಅಲ್ಲೇ ತಂದಿಟ್ಕೊಂಡಿದ್ರು. ನಾವೆಲ್ಲ ಅಲ್ಲೇ ಬೆಳೀತಾ ಇದ್ವಿ. ಆ ಅಜ್ಜ ಅಮ್ಮ ಪ್ರೀತಿ ತೋರಿಸಿ ಅವರೇ ಬೆಳೆಸಿದ್ದು. ಅದಾದಮೇಲೆ ಎರಡನೇತೆ ಅಥವಾ ಇನ್ನು ಮೂರನೇತೆ ಮೂರನೇ ಸ್ಟ್ಯಾಂಡರ್ಡ್ ಇರುವಾಗ ಅಪ್ಪ ಬಂದು ಅಜ್ಜನ ಹತ್ರ ಅಮ್ಮನ ಹತ್ರ ಬಡ್ದಾಡಿ ನನ್ನ ಕರ್ಕೊಂಬಂದರು ಈ ಕಡೆ. ಎಲ್ಲ ನನ್ನ ಮಕ್ಕಳು ನೀವು ತೊಗೊಂಬಂದು ಇಟ್ಕೊಂಡ್ರೆ ನಾ ಏನು ಮಾಡಲಿ, ನಾನು ನನ್ನ ಮಕ್ಕಳಂತೆ ಇರ್ತೀನಿ ಅಂತೇಳಿ ನನ್ನ ಕರ್ಕೊಂಬಂದರು. ಫಸ್ಟ್ ನಾನೇ ಬಂದಿದ್ದು ಊರಿಗೆ, ಕಿರಿ ಮಗ ನಾನೇ ಬಂದಿದ್ದು ಊರಿಗೆ.
ಹ್ಞೂ
ಅದಾದಮೇಲೆ ನನಗೇನು ಆಸಕ್ತಿ ಅಂತಂದರೆ ಅಪ್ಪಾಜಿ ಅವಾಗಿಂದ ಹಿರಿಕಲ ಅಂದರೆ ಅವರು ಬ್ಯಾಂಡಲ್ಲಿ ವಾದ್ಯ ಬಾರಿಸ್ತಾಯಿದ್ರು, ವಾದ್ಯ ನುಡಿಸ್ತಾಯಿದ್ರು.
ಓ,
ಅವ್ರಿಗೆ ಅವರ ಕಲೆ, ಅವ್ರು ಹುಟ್ಟಿದ್ದ ಕಲೆ ಬಂದಿದ್ದದು ಬ್ಯಾಂಡ್ ವಾದಕರು.
ಬ್ಯಾಂಡ್ ವಾದಕರು.
ಸೈಡ್ ಡ್ರಮ್ ಬಾರಿಸೋದು, ಡ್ರಮ್ ಸೆಟ್ ಬಾರಿಸೋದು, ಆ ಥರ ಎಲ್ಲ ಅವರು. ಅಂದರೆ ಸುಮಾರು ನಮ್ಮ ಉತ್ತರ ಕನ್ನಡ ಅಂದರೆ ನಮ್ಮ ಬೆಳಗಾವಿ ವಿಭಾಗದಲ್ಲಿ ಇಲ್ಲ ಅಂತಂದ್ರೆ ಮಿನಿಮಮ್ ಅವ್ರ ಕೈಯಲ್ಲಿ ಕಲ್ತಿರೋ ಹುಡುಗರು ಅಂದರೆ ಐದುನೂರಿಂದ ಆರುನೂರು ಹುಡುಗರು ಇದ್ದಾರೆ.
ಬ್ಯಾಂಡು
ಹಾಂ, ಬ್ಯಾಂಡ್ ಹುಡುಗರು ಕಲ್ತಿರೋದು ಇವಾಗಲೂ ಕೂಡ ಬ್ಯಾಂಡ್ ರನ್ನಿಂಗ್ ಇದ್ದಾವೆ ಆ ಕಲ್ತಿರೋ ಹುಡುಗರಲ್ಲಿ. ಅವರು ಅವಾಗ ಆ ಟೈಮಲ್ಲಿ ಹಂಗಿದ್ರು. ಅವಾಗ ನನಗೆ ಕರ್ಕೊಂಬಂದರು. ಅವ್ರೇನು ಮಾಡ್ಬಿಟ್ರು, ಶಾಲೆ ಜೊತೆಗೆ ಆತ ಅದೇ ಕಲೆಗೆ ನಾನು ತೊಡಗಿಸ್ಕೊಂಡ್ಬಿಟ್ರು ಅವ್ರ ಜೊತೆಗೇನೆ. ನನಗೆ ಆ್ಯಕ್ಚುಲಿ ನಾನು ಕಲೆ ರಂಗಕ್ಕೆ ಬರ್ಬೇಕಾದ್ರೆ ನಮ್ಮ ಅಪ್ಪನೇ ಕಾರಣ ಹಂಗೆ.
ಹ್ಞೂ
ಅವ್ರ ಜೊತೆಗೆ ತ ತೊಡಗಿಸ್ಕೊಂಡ್ರು ಬ್ಯಾಂಡಿಗೆ.
ಬ್ಯಾಂಡಿಗೆ ಬ್ಯಾಂಡಿಗೆ
ಬ್ಯಾಂಡಿಗೆ ತೊಡಗಿಸ್ಕೊಂಡು ಅವಾಗ ಒಂದೆರಡು ಹಾಡು ಹಾಡೋದು, ಆಮೇಲೆ ನೃತ್ಯ ಮಾಡೋದು, ಡಾನ್ಸು ಬ್ಯಾಂಡಲ್ಲಿ ಸುಮ್ಮನೆ ಹಿಂಗೆ ಹಿಂಗೆ ಕೈ ಡ್ಯಾನ್ಸ್ ಮಾಡೋದು. ಅವಾಗ ಕ್ರೇಜು ಅಂತಂದ್ರೆ ಸಣ್ಣ ಹುಡುಗ ಡ್ಯಾನ್ಸ್ ಮಾಡ್ತಾನಂತಂದ್ರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಯಾರು ಹಾಕೋದು, ಹತ್ತು ಇಪ್ಪತ್ತು ರೂಪಾಯಿ ಯಾರು ಹಾಕಿ ಕ್ಯಾಕಿ ಹೊಡೆಯೋದು, ಶಿಳ್ಳೆ ಹೊಡೆಯೋದು, ಅದು ಕ್ರೇಜು ಜಾಸ್ತಿ ಆಗ್ತಾಯಿತ್ತು.
ಹಾಂ ಹಾಂ
ಅಂದರೆ ಹತ್ತು ಇಪ್ಪತ್ತು ರೂಪಾಯಿ ಯಾರು ಹಾಕ್ತಾರೆ, ಕ್ರೇಜ್ ಐತಿ ಅಂತೇಳಿ ಅದೇ ತ ಅದನ್ನೇ ಕಲೆನ ತೊಡಗಿಸ್ಕೊಂಬಂದ್ವಿ. ಶಾಲೆ ಸ್ವಲ್ಪ ಹಿಂದಾಯಿತು ಎಜುಕೇಷನು ಅಂದ್ರೆ ಹಾಂ ಕಲೆನೇ ಅಟ್ರಾಕ್ಟ್ ಆಗಿಬಿಡ್ತು.
ಸೊ ಆ ದುಡ್ಡು ಅಟ್ರ್ಯಾಕ್ಟ್ ಮಾಡಿಬಿಡ್ತದೆ.
ದುಡ್ಡು ಅಟ್ರಾಕ್ಟ್ ಯಾವತ್ತೂ ಮಾಡಿಲ್ಲ ಸರ್.
ಹತ್ತು ರೂಪಾಯಿ ಕೊಡ್ತಿದ್ರು, ಇಪ್ಪತ್ತು ರೂಪಾಯಿ ಅಲ್ಲ,
ಅದು ಅಂದ್ರೆ ಆಯರ್ ಹಾಕ್ತಿದ್ರು ಅಂತ ಅಷ್ಟೇ, ದುಡ್ಡು ಯಾವತ್ತೂ ನಮ್ಗೆ ಅಟ್ರಾಕ್ಟ್ ಮಾಡಿಲ್ಲ.
ಅಷ್ಟು that's all.
ಇನ್ನೂವರೆಗೂ ದುಡ್ಡು ಅಟ್ರಾಕ್ಟ್ ಮಾಡಲ್ಲ ನನಗೆ. ನನಗದು ರುಚಿನೇ ಇಲ್ಲ ದುಡ್ಡಿಂದು.
ಹ್ಞೂ
ಈಗ ವ್ಯಕ್ತಿ ಒಬ್ಬರು ವ್ಯಕ್ತಿ ನಿನಗೆ ಹತ್ತು ಸಾವಿರ ಕೊಡ್ತೀನಿ, ನಿಂಗೆ ಇಪ್ಪತ್ತು ಸಾವಿರ ಕೊಡ್ತೀನಿ, ನೀವು ಬಂದಿಲ್ಲ ಕಲೆ ಪದಾರ್ಪಣೆ ಮಾಡಬೇಕು ಅಂತಂದ್ರೆ ನಾನು ಕೇರ್ ಮಾಡಲ್ಲ. ನಮ್ಮ ಕಲೆಗೆ ಎಲ್ಲಿ ಬೆಲೆ ಸಿಗುತ್ತದ ಅಲ್ಲಿ ಅಷ್ಟೇ ಹೋಗ್ತೀನಿ ನಾನು, ಇಲ್ಲಾಂದ್ರೆ ಹೋಗಲ್ಲ. ಹಂಗೆ ಪ ಕಲೆ ಅಟ್ರಾಕ್ಷನ್ ಮಾಡ್ತು ಮಾಡ್ತು. ಅದಾದ ಮೇಲೆ ಶಾಲೆಗೆ ಸ್ವಲ್ಪ ಕಮ್ಮಿ ಹೋಗೋದು. ಅದಾದ ಮೇಲಂತೂ ನಮಗೆ ಪೂಟ ಪೂರ ಗ್ರಿಪ್ ಸಿಕ್ಕಂಗೆ ಆಗ್ಬಿಡ್ತು ಕಲೆ ಮೇಲೆ.
ಹ್ಞೂ
ಅಂದರೆ ಅದು ಎಕ್ಸ್ಪೀರಿಯನ್ಸ್ ಆದಂಗೆ ಆದಂಗೆ ಅಂತಾರಲ್ಲ, ಹಾಗೆ ಗ್ರಿಪ್ ಸಿಕ್ಕಂಗೆ ಆಗ್ಬಿಡ್ತು. ಬ್ಯಾಂಡ್ ವಾದ್ಯ ನಾವೇ ಸ್ವಂತ ಮಾಡ್ಕೊಂಡಿದ್ವಿ ಅವಾಗ. ನಾನೇ ನಡ್ಸೋಕೆ ಶುರು ಮಾಡಿಬಿಟ್ಟೆ ಹಾಂ ಟ್ರಿಪ್ನ.
ಆ ಟ್ರೂಪ್ನ.
ಅಂದರೆ ಅಪ್ಪಾಜಿ ಕೆಲಸ ಹಿಡ್ಕೊಡ್ತಿದ್ರು, ಹುಡುಗರು ಮೇಂಟೈನ್ ಮಾಡೋದು, ಹಾಡಗಳು ಯಾವ ಕುಂಡ್ರಿಸ್ಕೊಳ್ಳೋದು, ಹಾಡು ಯಾವ ಟೈಪ್ ಹಾಡಬೇಕು, ಯಾವ ಟೈಪ್ ಬಾರಿಸ್ಬೇಕು, ಯಾವ ಟೈಪ್ ಅಲ್ಲಿ ಜನಗಳು ನಾವು ಅಟ್ರಾಕ್ಷನ್ ಮಾಡ್ಕೋಬೇಕು, ಆ ಥರ ತಲೆ ಎಲ್ಲಿಗೆ ಬರೋಕೆ, ಯಾವ ಥರ ಸೌಂಡ್ ಸಿಸ್ಟಮ್ ಮಾಡಬೇಕು, ಯಾವ ಯಾವ ಥರ ಗಾಡಿ ಮಾಡಿದ್ರೆ ಯಾವ ಥರ ಹೋಗುತ್ತೆ, ಈ ಥರ ಎಲ್ಲ ಅಟ್ರಾಕ್ಷನ್ ನಮ್ಮ ತಲೆಯಲ್ಲಿ ಅದು ಹೊಳ್ಯಾಕೆ ಶುರು ಮಾಡಿಬಿಡ್ತು. ಅದಾಗ್ತಾ ಆಗ್ತಾ ಆದಂಗೆ ಆರ್ಕೆಸ್ಟ್ರಾ ಅಟ್ಯಾಚ್ಮೆಂಟ್ ಆಗಿಬಿಡ್ತು ನಂಗೆ.
ಹ್ಞೂ
ಆರ್ಕೆಸ್ಟ್ರಾಗಳಲ್ಲಿ ಜೋಗುಲ್ಬಂದಿ ಕಾರ್ಯಕ್ರಮ ಅಂದರೆ ನಮ್ಮ ಉತ್ತರ ಕರ್ನಾಟಕ ವಿಭಾಗದಲ್ಲಿ ಸ್ಟ್ಯಾಂಡಪ್ ಕಾಮಿಡಿ ಅವಾಗ ಫುಲ್ ಮಾರ್ಕೆಟ್ ಸರ್.
ಯಾವ ವರ್ಷ ಸುಮಾರಲ್ಲಿ?
ಸುಮಾರು ಎರಡು ಸಾವಿರದ ಹನ್ನೊಂದು ಹತ್ತು ಹತ್ತು ಹನ್ನೊಂದು ಹಾಂ ಹದಿನೈದು ವರ್ಷದ ಹಿಂದೆ
ಅಂದರೆ ಈಗ ಒಂದು ಹದಿನೈದು ವರ್ಷದಿಂದ. ಹಾಂ
ಎರಡು ಸಾವಿರದ ಹತ್ತು ಹನ್ನೊಂದಲ್ಲಿ ಸ್ಟ್ಯಾಂಡಪ್ ಕಾಮಿಡಿ ಪ್ರಾಣೇಶ್ ಸರ್ದು, ನಮ್ಮ ಮಲ್ಲಪ್ಪ ಹೊಂಗಲ್ ಸರು, ಮೊಬೈಲ್ ಮಲ್ಲಪ್ಪ ಅವ್ರು ಇರ್ತಾರೆ, ಆಮೇಲೆ ಮಾದೇವ್ ಸತ್ತಿಗಿರಿ ಸರು. ಈ ಕಡೆ ನಮ್ಮ ಉತ್ತರ ಕರ್ನಾಟಕ ವಿಭಾಗದಲ್ಲಿ ಅವ್ರದ್ದು ಸ್ಟ್ಯಾಂಡಪ್ ಕಾಮಿಡಿ ಅಂದರೆ ಫುಲ್ಲು ಮಾರ್ಕೆಟ್ ಸರ್,
ನಿಮಗೆ ಹೇಳ್ತೀನಿ ರೀ, ಇಡೀ ಪುರಾಣದ ಮಂದಿ ದಿನಾ ಹತ್ತು ಮಂದಿ ಹದಿನೈದು ಮಂದಿ ಯಾರ ಮನೆಗೆ ಯಾವಾಗ ಬರ್ತಾಳೆ ಏನೋ.
ಫುಲ್ಲು ಜನ. ನಗೆ ಹಬ್ಬ ಕಾರ್ಯಕ್ರಮ ಐತಿ ಅಂತಂದರೆ ಈಗ ಹೆಂಗೆ ಅಂದರೆ ಸಿನಿಮಾ ಆ್ಯಕ್ಟರ್ಸ್ ಬರ್ತಾರಲ್ಲ, ಆ ರೇಂಜಿಗೆ ಸಿನಿಮಾ ಆ್ಯಕ್ಟರ್ಸ್ ಬಂದ್ರೆ ಕೂಡ್ತಾರೆ, ಆ ರೇಂಜಿಗೆ ಜನ ಕೂಡೋರು ಸ್ಟ್ಯಾಂಡಪ್ ಕಾಮಿಡಿಗೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಾವೇನು ಮಾಡಿಬಿಟ್ಟು ಜೋಗುಲ್ಬಂದಿ ಅಂತ ಮಾಡ್ಕೊಂಡಿವಿ ನಾವು, ಗುರು ಶಿಷ್ಯ. ಅಂದರೆ ಚೋರ್ ಗುರು ಚಂಡ ಶಿಷ್ಯ ನಿಮಗೆ ಯೂಟ್ಯೂಬಲ್ಲಿ ಬರುತ್ತೆ, ಇಲ್ಲಾಂದರೆ ಕಳ್ಳು ಗುರು ಸುಳ್ಳು ಶಿಷ್ಯ ಹೊಡೆದ್ರು ಬರುತ್ತೆ. ಆ ಥರ ಒಂದು ಜೋಗುಲ್ಬಂದಿ ಮಾಡ್ಕೊಂಡಿದ್ವಿ ನಾವು. ನಮ್ಮ ಪ್ರವೀಣ್ ಕುಮಾರ್ ಅವರು ಇರ್ತಾರೆ ಕಾಮಿಡಿ ಕಿಲಾಡಿಗಳು, ಅವರು ನಾವು ಜೋಗುಲ್ಬಂದಿ ಮಾಡ್ಕೊಂಡಿವಿ. ಅವರೇ ನನ್ನ ಗುರು, ಕಾಮಿಡಿ ಬರ್ಬೇಕಂದ್ರೆ ಅವರೇ ಗುರು ನನಗೆ.
ಹ್ಞೂ
ಜೋಗುಲಬಂದಿ ಮಾಡ್ಕೊಂಡ್ವಿ. ಅವಾಗ ಏನಾಗ್ಬಿಡ್ತು, ನಮಗೆ ಉತ್ತರ ಕರ್ನಾಟಕ ವಿಭಾಗದಲ್ಲಿ ಜೋಗುಲಬಂದಿ ಮಾಡೋರಂದ್ರೆ ನಾವಿಬ್ಬರೇ. ನಮಗೆ ಫುಲ್ಲು ಜನ ಅಟ್ರಾಕ್ಷನ್ ಆಗ್ಬಿಡ್ತು.
ಹ್ಞೂ
ಜೋಗುಲಬಂದಿ ಕಾರ್ಯಕ್ರಮ ಭಾರಿ ಕೊಡ್ತಾರೆ, ಹಾಸ್ಯ ಕಾರ್ಯಕ್ರಮ ಭಾರಿ ಕೊಡ್ತಾರೆ, ಭಾರಿ ಕೊಡ್ತಾರೆ. ಎಲ್ಲ ಸ್ಟ್ಯಾಂಡಪ್ ಕಾಮಿಡಿ ಮಧ್ಯೆ ನಮ್ಮದು ಜೋಗುಲಬಂದಿ ಕಾರ್ಯಕ್ರಮ. ಅವಾಗ ನಮ್ದು ಅವಾಗಿನ ಟೈಮಲ್ಲಿ ಯೂಟ್ಯೂಬಲ್ಲಿ ಎರಡು ಸಾವಿರದ ಹನ್ನೊಂದು ಅಥವಾ ಹನ್ನೆರಡು ಟೆನ್ ಮಿಲಿಯನ್ ಹೋಗಿದೆ. ಅದು ಯಾರೋ ಬೇರೆ ಚಾನಲ್ದವ್ರು ಹಾಕಿದವರು.
ಏನಂತಿದೆ ಹೆಸರು?
ಅದೇನೋ ಹೆಸರಿದೆ ಸರ್, ನಂಗೆ ಚಾನಲ್ ಹೆಸರು ನೆನಪಿಲ್ಲ.
ಅಲ್ಲಲ್ಲ, ನಿಮ್ಮ ಕಾರ್ಯಕ್ರಮದ ಹೆಸರು
ಅದು ಸಂಜು ಬಸಯ್ಯ ಕಾಮಿಡಿ ಅಂತ ಹೊಡೆದ್ರೆ ಅದೇ ಬರುತ್ತೆ ಮೇನ್ ನಿಮಗೀಗ ಟಾಪಲ್ಲಿ ಅದೇ ಬರುತ್ತೆ, ಈಗಲೂ ಅದೇ ಬರುತ್ತೆ.
ಟಾಪಲ್ಲಿ ಬರುತ್ತೆ. ಓಕೆ ಸರ್, ಎರಡು ಸಾವಿರದ ಹತ್ತು ಹನ್ನೊಂದು ಹನ್ನೆರಡು ಅಂದರೆ ಇನ್ನೂ ಅವಾಗಿನ್ನ ಜಿಯೋ ಇಂಟರ್ನೆಟ್ ಎಲ್ಲ ಇನ್ನೂ ಫ್ರೀ ಅದೆಲ್ಲ ಬಂದಿರಲಿಲ್ಲ.
ಏನಿರಲಿಲ್ಲ ಸರ್.
ಫುಲ್ ಕಾಸ್ಟ್ಲಿ ಇತ್ತು ಅವಾಗ ಇಂಟರ್ನೆಟ್ಟು.
ಹಾಂ, ಹದಿಮೂರು ಅಂತ ಇಟ್ಕೊಳ್ಳಿ, ಹದಿಮೂರು ಇಸ್ವಿ.
ಆಯಿತು, ಒಂದು ಹನ್ನೆರಡು ವರ್ಷದಿಂದ ಇನ್ನೂ ಫ್ರೀ ಇಂಟರ್ನೆಟ್ ಎಲ್ಲ ಬಂದಿರಲಿಲ್ಲ ಇನ್ನು.
ಹ್ಞೂ ನಾನು ಸಾಲಿ ಚಡ್ಡಿ ಹಾಕ್ಕೊಂಡಿದ್ದೆ, ಕನ್ನಡ ಸಾಲಿ ಹುಡುಗನ ಚಡ್ಡಿ ಶರ್ಟು ಪ್ಯಾಂಟು ಹಾಕೊಂಡು ಮಾಡ್ತಾ ಇರ್ತಿದ್ದೆ. ಆವಾಗ ಟೆನ್ ಮೇಲೆ ನಂಗೆ ಗೊತ್ತಿಲ್ಲ ಅದು ಯೂಟ್ಯೂಬಲ್ಲಿ ಅದರಿಂದ ದುಡ್ಡು ಬರುತ್ತೆ, ಯೂಟ್ಯೂಬಲ್ಲಿ ಇವ್ರು ಪ್ಲೇ ಮಾಡಿದ್ರೆ ಅವ್ರು ದುಡ್ಡು ತೊಗೊಂಡಿದ್ದಾರೆ, ನಂಗೆ ಅದು ಐಡಿಯಾನೇ ಇಲ್ಲ.
ಹ್ಞೂ ಮಾನಿಟೈಸ್ ಇದೆ.
ಟೆನ್ ಮಿಲಿಯನ್ ಹೋಗಿದೆ, ಖುಷಿ.
ಹ್ಞೂ ಖುಷಿ ನೀವು.
ಟೆನ್ ಮಿಲಿಯನ್ ಎಲ್ಲಿ ಹೋದ್ರೂ ಕೂಡ ಮೆಣಸಿನ್ಕಾಯಿ ಬಷ ಮೆಣಸಿನ್ಕಾಯಿ ಬಷ ಅಂತ ಮಾತಾಡ್ತಾರೆ ಅಂತ ನಮಗದು ಖುಷಿ.
ಹಾಂ
ಮೆಣಸಿನ್ಕಾಯಿ ಬಷ ಅಂತ ಕಂಡು ಹಿಡಿತಾರಲ್ಲ ಕಂಡು ಹಿಡಿತಾರಲ್ಲ ಅಂತ. ಅಂದರೆ ಇವತ್ತಿನ ಕಾರ್ಯಕ್ರಮ ಇವತ್ತು ಆ ಹಳ್ಳಿ ಹೋಗಿವ ಅಂತಂದ್ರೆ ಆ ಹಳ್ಳಿಗೆ ಅಷ್ಟೇ ಪರಿಚಯ ಆಗ್ತೀನಿ ನಾನು. ಮೆಣಸಿನ್ಕಾಯಿ ಬಷ ಇವತ್ತು ಬಂದಪ್ಪ ಕಾರ್ಯಕ್ರಮ ಮಾಡಿಕೊಟ್ಟ ಅಂತೇಳಿ ಮಿಕ್ಕಿದೂರಿಗೆ ಗೊತ್ತಾಗಬೇಕಲ್ಲ ಅದು.
ಹಾಂ, ಒಟ್ಟಿಗೆ ಗೊತ್ತಾಗಬೇಕಲ್ಲ.
ಹಾಂ, ಅದು ಮೊಬೈಲ್ ಒಳಗಡೆ ಹೆಂಗೆ ಅಂತಂದರೆ ಆವಾಗಿನ ಟೈಮಲ್ಲಿ ಜ ಇವಾಗ ಹ್ಯಾಂಡ್ಸೆಟ್ಟು ಅಂದರೆ ಸ್ಕ್ರೀನ್ ಟಚ್ ಆಗಿದೆ. ಎರಡು ಸಾವಿರದ ಹತ್ತು ಅಥವಾ ಎರಡು ಸಾವಿರದ ಹನ್ನೊಂದು ಹನ್ನೆರಡು ಹದಿಮೂರು ಈ ವಿಷಯದಲ್ಲಿ ಮೊಬೈಲಲ್ಲಿ ಹಿಂಗೆ ಕಿವಿಯಲ್ಲಿ ಕೇಳ್ಕೊರು, ಆಡಿಯೋ ಕೇಳಿಕೊಂಡು ಕೆಲಸ ಮಾಡೋರು. ನನಗೆ ಯಾವುದು ಅದು ಇನ್ನೂ ಅನುಭವ ಇದೆ, ಆಡಿಯೋ ಕೇಳಿಕೊಂಡು ಕೆಲಸ ಮಾಡೋರು.
ಹಾಂ
ಅಶೋಕ ಬ್ಲೇಡ್ ಆ ಇಂದಿರಾ ಗಾಂಧಿ ದಾಡಿ ಬರ್ತದನ.
ಹಿಂದಿಟ್ರೆ ಏನಾಕೈತಿ, ಮುಂದಿಟ್ರೆ ಏನಾಕೈತಿ, ಬಾಂಬ್ ಮ್ಯಾಲೆ ಹೋಗಿದ್ರೆ ಏನಾಕೈತಿ, ಆಟೋ ಬಾಂಬ್ ಮ್ಯಾಲೆ ಹೋಗಿದ್ರೆ ಏನಾಕೈತಿ, ಟಬ್ ಅಂತೈತಿ, ಬೆಂಕಿ ಬುಡಕ್ಕೆ ನಿಮ್ಮ ಅಪ್ಪ ಹಸ್ತ ನಾನು. ಈ ಥರ ಕಾಮಿಡೀಸ್ಗಳನ್ನೆಲ್ಲ ತ ರೈತರು ಆಗಲಿ ಹುಡುಗರಾಗಲಿ ಕೇಳ್ಕೊಂಡು ಕೇಳ್ಕೊಂಡು ಹಿಂಗೆ ಎದೆ ಮೇಲೆ ಇಟ್ಕೊಂಡು ಕಿಸ್ದಾಗ ಇಟ್ಕೊಂಡು ಕೇಳ್ಕೊಂಡು ಅಡ್ಡಾಡೋರು.
ಹಾಂ
ನಂಗೆ ಅದು ಖುಷಿ, ಈ ನನ್ನ ಹಾಸ್ಯ ಕೇಳ್ತಾರಲ್ಲಪ್ಪ ಅಂತೇಳಿ. ಹೆಂಗೆ ಟ್ಯಾಕ್ಟರ್ಗಳಲ್ಲಿ ಹಾಡುಗಳು ಕೇಳ್ತಾರೆ, ಈಗ ಹೆಂಗೆ ಹಾಡುಗಳು ಹಚ್ತಾರಲ್ಲ ಜಾನಪದ ಹಾಡುಗಳು, ಹಂಗೆ ಅವಾಗ ನಮ್ಮ ಕಾಮಿಡಿ ಹಚ್ಚೋರು.
ಹಾಡಿಸ್ತಾರಲ್ರಿ. ವಾವ್, ಹೊಲ ಉಳುವಾಗ ಓಡಾಡುವಾಗೆಲ್ಲ.
ಹಾಂ, ನಮಗದು ಖುಷಿ, ಓ ನನ್ನ ಕಾಮಿಡಿ ಹಚ್ಚಾರ ನನ್ನ ಕಾಮಿಡಿ ಹಚ್ಚಾರ ಅಂತೇಳಿ.
ಹಾಂ
ಆ ಟೈಮಲ್ಲಿ ಅಟ್ಯಾಚ್ಮೆಂಟ್ ಆಗಿ ಆರ್ಕೆಸ್ಟ್ರಾಗಳಲ್ಲಿ ಹೆಸರಾಯಿತು. ಆರ್ಕೆಸ್ಟ್ರಾ ಹೆಸರು ಆಗ್ತಿದ್ದಂಗೆ ನಾವೊಂದು ನಮ್ಮದು ನಾಲ್ಕು ಜನ ಟೀಮ್ ಇತ್ತು ಆವಾಗಲೇ.
ಹ್ಞೂ ಅವಾಗೆ. ಹಾಂ
ನಾವು ಪ್ರವೀಣ್ ಅನ್ನೋರು, ಯಲೇಶ್ ಕುಮಾರು ಮತ್ತು ಶಿವು ಗೋಕಾಕ್ ಅಂತ ಅವ್ರು ತೀರ್ಕೊಂಡ್ರು ಪಾಪ. ಅವರು ಟೀಮ್ ಇತ್ತು. ನಾವು ಟೀಮಲ್ಲಿ ಕಾಮಿಡಿ ಕಿಲಾಡಿ ಆಡಿಷನ್ ಇದ್ದಿದ್ದು ನಂಗೆ ಗೊತ್ತಿಲ್ಲ. ಅವ್ರಿಗೆ ನಮ್ಮ ಶಿವಣ್ಣವ್ರಿಗೆ ಮತ್ತು ಪ್ರವೀಣ್ ಅಣ್ಣಗೆ ಮೋಸ್ಟ್ಲಿ ಗೊತ್ತಿತ್ತು ಅನಿಸುತ್ತೆ. ಅವರು ಇಲ್ಲ ಇವತ್ತು ಆಡಿಷನ್ ಐತಿ ಧಾರವಾಡದಾಗ ಕಾಮಿಡಿ ಕಿಲಾಡಿಗಳು, ಯಾರು ಕೊಡ್ತೀರಿ ಕೊಡ್ರಿ, ಯಾರು ಆಕೈತೆ ಆಕೈತಿ ಹೋಗಿ ಬಂದ್ಬಿಡಮ್ಮ ಅಂತಂದರು.
ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲಲ್ಲ. ಅಂದರೆ ನಾನು ಜುಗಲ್ಬಂದಿ ಮಾಡ್ತಿದ್ದೆ, ನನಗೆ ಸ್ಟ್ಯಾಂಡಪ್ ಬರ್ತಿದ್ದಿಲ್ಲ ಅಷ್ಟೊಂದು. ಅವ್ರಿಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ. ಆದ್ರೆ ನಮ್ಮ ಮೂರು ಮಂದಿಯೊಳಗೆ ಯಾರಿಗಾರ ಆಕೈತಿ, ಸಂಜೆನೇನು ಡೌಟು ಅಂತಿರೋರು. ನಾವು ಮೂರು ನಾಲ್ಕು ಜನ ಹೋಗಿ ಆಡಿಷನ್ ಕೊಟ್ವಿ. ನಾಲ್ಕು ಜನಕ್ಕೆ ಒಂದೊಂದು ಕೊಠಡಿ ಕೊಟ್ಟರು, ಅದು ಕೋಲೆ ಕೊಟ್ಟಿದ್ರು. ಎಲ್ಲರದು ಹತ್ತು ನಿಮಿಷ ಅಥವಾ ನಾ ಹದಿನೈದು ನಿಮಿಷ ತೊಗೊಂಡಿದ್ದಾರೆ
ಇಲ್ಲಿ ಬ ಕಾಮಿಡಿ ಕಿಲಾಡಿ ಆಡಿಷನ್ನು ಜೀ ಕನ್ನಡದ್ದು.
ಆಡಿಷನ್ನು ಜೀ ಕನ್ನಡದ್ದು.
ಯಾವ ವರ್ಷ ನೀವು ಹೋಗಿದ್ದು?
ಅದೇ ಎರಡು ಸಾವಿರದ ಹದಿನಾರು ಸ್ಟಾರ್ಟ್ ಆಗಿದೆ ಅದು ಕಾಮಿಡಿ ಕಿಲಾಡಿ. ಹದಿನಾರು ಎಂಡ್ ಅನ್ಕೊತೀನಿ ಮೋಸ್ಟ್ಲಿ. ಹದಿನಾರು ಎಂಡ್ ಸ್ಟಾರ್ಟ್ ಆಗಿತ್ತು, ಹದಿನೇಳು ಸ್ಟಾರ್ಟಿಂಗಿನ ಮುಗೀತದು. ಆ ಇಯರಲ್ಲಿ ಸ್ಟ ಹೋಗಿ ಆಡಿಷನ್ ಕೊಟ್ವಿ. ಕೊಟ್ಟಾದಮೇಲೆ ಈ ಬೆಂಗಳೂರಿಲ್ಲ ಸರ್, ಪ ಧಾರವಾಡ ಕೊಟ್ಟಿದ್ದು ನಾನು ಆಡಿಷನ್ನು.
ಬೆಂಗಳೂರಿಗೆ ಹೋಗ್ಬಿಟ್ರಿ? ಹಾಂ ಹಾಂ
ಫಸ್ಟ್ ಕೊಟ್ಟಿದ್ದು ಧಾರವಾಡ. ಎಲ್ಲರದ್ದು ಹತ್ತು ಹದಿನೈದು ನಿಮಿಷ ಆಡಿಷನ್ ತೊಗೊಂಡು ಹೊರಗಡೆ ಕಳಿಸಿದ್ದಾರೆ. ನಾನು ಅರ್ಧ ತಾಸಾದರೂ ಹೊರಗೆ ಬಂದಿಲ್ಲ. ಎಲ್ಲರಿಗೂ ಇವ್ರು ಗಾಬರಿ, ಈ ಒಂದು ಆಡಿಷನ್ ಮುಗಿಸ್ಕೊಂಡು ಏನು ಹೊರಗೆ ಕುಂತಾನೋ ಏನು ಒಳಗದಾನೋ ಇವ್ರು ಮೂರು ಜನಕ್ಕೆ.
ಓಡೋಗ್ಬಿಟ್ನೋ. ಹಾಂ
ನಾನು ಒಳಗೆ ಮುಗಿಸ್ಕೊಂಡು ವಾಪಸ್ ಬಂದೆ. ಹೊರತು ಬಂದ ತಕ್ಷಣ ಏ ಇಟ್ಟೋತ್ತು ಯಾಕೆ ಹೋದು ಅಂತಂದರು. ಯಾ ಏನಾನು ಮಾಡಿಸಿರ್ ಬಿಡಪ್ಪ, ನಾನು ನನಗೆ ಅದು ಅಷ್ಟೊಂದು ಗೊತ್ತಿಲ್ಲ. ಈ ನವರಸಗಳು, ಆಮೇಲೆ ಹಾಸ್ಯದ ಟೈಮಿಂಗ್ಸ್ ಅಂದರೆ ನಮ್ಗೆ ವೇದಿಕೆ ಟೈಮಿಂಗ್ಸ್ ಅಷ್ಟೇ ಗೊತ್ತು ನನಗೆ, ಸ್ಟೇಜಿನ ಟೈಮಿಂಗ್ಸ್ ಅಷ್ಟೇ ಗೊತ್ತು.
ಹಾಂ ಸ್ಟೇಜಲ್ಲಿ ಗೊತ್ತು.
ಈಗ ಪ ಕ್ಯಾಮ್ರಾ ಟೈಮಿಂಗ್ಸ್ ನಮ್ಗೆ ಗೊತ್ತಿಲ್ಲ ಅವಾಗಿನ ಟೈಮಲ್ಲಿ. ಅವರು ಈ ಥರ ಮಾತಾಡ್ರಿ, ಹಿಂಗೆ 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 ಮಾತಾಡು ನೀ, ಈ ಟ್ಯೂನ್ಯಾಗ ಕೊಡು, ಈ ನನಗೆ ಈ ಪಂಚ್ ಬರಬೇಕು, ಆ ಥರ ಎಲ್ಲ ಆಡಿಷನ್ ತೊಗೊಳಕ್ಕೆ ಶುರು ಮಾಡಿಬಿಟ್ರು. ನವರಸಗಳಂದ್ರೇನು ನಂಗೆ ನವರಸಗಳಂದ್ರೆ ಗೊತ್ತಿರಲಿಲ್ಲ ಆ ಟೈಮಲ್ಲಿ. ಮಾಡಿದ್ವಿ, ಮಾಡಿ ಎಷ್ಟು ತಿಳಿಯುತ್ತೆ ಭಗವಂತ ಏನು ಹಚ್ತಾನೆ ಆ ಟೈಮಲ್ಲಿ ಎಲ್ಲ ಮಾಡಿದೆ. ಮಾಡಿ ಆದ್ಮೇಲೆ ಹೊರಗೆ ಬಂದಮೇಲೆ ಎಲ್ಲರೂ ಕಾನ್ಫಿಡೆನ್ಸು, ಯಾ ನೀನು ಸೆಲೆಕ್ಟ್ ಹಾಕಿ ನೀ ಸೆಲೆಕ್ಟ್, ನಾವು ಅವ್ರಿಗೆ ಹೇಳೋದು ಅವ್ರು ನಮ್ಗೆ ಹೇಳೋದು. ನಾವು ಅಷ್ಟೇ ಗುಮ್ ಹಾಕೊಂಡು ಮತ್ತೆ ಊರಿಗೆ ಬಂದ್ವಿ. ಊರಿಗೆ ಬಂದಾದಮೇಲೆ ಒಂದು ವಾರ ಹದಿನೈದು ದಿವಸ ಆಗಿತ್ತು, ಫೋನ್ ಬಂತು, ನೀವು ಕಾಮಿಡಿ ಕಿಲಾಡಿಗಳು ಸೆಲೆಕ್ಟ್ ಆಗಿದ್ರಿ, ಬೆಂಗಳೂರಿಗೆ ಬರಬೇಕು ಅಂತೇಳಿ. ನಾವು ಯಾರ್ಯಾರು ಸೆಲೆಕ್ಟ್ ಆಗಿವ್ರು ಅಂತ ನಾನು, ನೀವು ಮತ್ತು ನಮ್ಮ ಪ್ರವೀಣ್ ಕುಮಾರ್ ಗೋಕಾಕ್ ಅವರು ಕ ಕ ಸೆಲೆಕ್ಟ್ ಆಗಿದ್ರಿ, ಬರ್ರಿ ಇಬ್ಬರ ಜೊತೆಗೆ ಅಂತೇಳಿ ಮತ್ತೆ ಬೆಂಗ್ಳೂರಿಗೆ ಹೋದ್ವಿ. ಬೆಂಗ್ಳೂರು ಹೋದ್ಮೇಲೆ ಅಲ್ಲಿವರೆಗೆ ನಮ್ಮ ಮನ್ಯಾಗ ಸುದ್ದಿ ಹೇಳಿಲ್ಲ, ನಾ ಕಾಮಿಡಿ ಕಿಲಾಡಿ ಸೆಲೆಕ್ಟ್ ಆಗಿದ್ದೀನಿ, ನಾ ಬೆಂಗ್ಳೂರಿಗೆ ಹೊಂಟೀನಿ, ನಾ ಟಿ ವ್ಯಾಗ ಬರ್ತೀನಿ ಅಂತ ಹೇಳಿಲ್ಲ. ಅಲ್ಲಿ ಹೋಗಿ ಆಡಿಷನ್ ಅಂದರೆ ನಮ್ಗೆ ನಂಬಿಕೆ ಇರಲಿಲ್ಲ ಸರ್,
ಸೆಲೆಕ್ಟ್ ಆಗ್ತೀವಿ ಅಂತ
ಸೆಲೆಕ್ಟ್ ಆಗ್ತೇವೆ ಅಂತ ನಂಬಿಕೆ ಇರಲಿಲ್ಲ. ಆಮೇಲೆ ಅಲ್ಲಿ ಹೋಗಿ ಮತ್ತೆ ಇನ್ನೂ ಸತಿ ಏನೋ ಆಡಿಷನ್ ತೊಗೋತಾರೋ, ಆ ರೌಂಡ್ನಾಗ ಏನಾರು ತೆಗೆದೊಗಿತಾರೋ, ಮೇಗಾ ಆಡಿಷನ್ ಬೇರೆ, ಆ ಥರ ಎಲ್ಲ ನಮಗೆ ತಲೆ ಇರಲಿಲ್ಲಲ್ಲ. ನಾವು ಪ್ಲಾ ಮನೆಗೆ ಹೇಳಿದ್ದಿಲ್ಲ. ನಾವು ಹೋಗಿ ಹಂಗೆ ಡೈರೆಕ್ಟ್ ಹೋಗಿ ಮಾತಾಡಿ ಹಂಗೆ ಆಡಿಷನ್ ಕೊಟ್ಟು ಅಂತಾದ್ಮೇಲೆ ಮೆಗಾ ಆಡಿಷನ್ ಒಮ್ಮೆಗೆ ಶೂಟು. ಆ ಆಡಿಷನ್ ಅಂದರೆ ಸ್ಕ್ರಿಪ್ಟ್ ಎಲ್ಲ ಕೊಟ್ಟರು, ಪ್ರಾಕ್ಟೀಸ್ ಮಾಡಿಸಿದ್ರು ನಾಲ್ಕು ದಿವಸ. ಪ್ರಾಕ್ಟೀಸ್ ಆದಮೇಲೆ ಮೆಗಾ ಆಡಿಷನ್ ಶೂಟ್ ಆದಮೇಲೆ ನಂಬಿಕೆ, ಹಾಂ ಇನ್ನು ಶನಿವಾರ ರವಿವಾರ ನಾವು ಟಿ ವ್ಯಾಗ ಬರ್ತೀವಿ ನೋಡ್ರಿ ಅಂತೇಳಿ, ಹಾಂ ಟಿ ವ್ಯಾಗ ಬರ್ತೀವಿ ನೋಡ್ರಿ ಅಂತೇಳಿ ನಮ್ಮ ಫ್ಯಾಮಿಲಿಗೆಲ್ಲ ಫೋನ್ ಮಾಡಿ ಹೇಳಿದ್ಮೇಲೆ, ಅಯ್ಯೋ ಸಂಜೆ ಟಿ ವ್ಯಾಗ ಬರಾಕತ್ತಾನ, ಸಂಜೆ ಸಂಜೆ ಟಿ ವ್ಯಾಗ ಬರಾಕತ್ತಾನಂತೆ.
ಎಲ್ರಿಗೂ ಹೇಳಿದ್ರಿ.
ಎಲ್ಲರೂ ಟಿ ವಿ ನೋಡಿ ಅವಾಗ ಕಾಮಿಡಿ ಕಿಲಾಡಿಗಳು ಎಂಟ್ರಿ.
ಇವನ್ ಯಾರಪ್ಪ ನನ್ನ ತರ ಬಾಡಿ ಬಳಸ್ತವನಂದ್ರೆ ಬರೇ ದಡ್ಡ ಬಳಸೋಣ.
ಬಂದ್ಬಿಡ್ತದೆ ಟೆಲಿಕಾಸ್ಟು ಎರಡು ಸಾವಿರದ ಹದಿನಾರು ಎಂಡು.
ಹಾಂ, ಟೆಲಿಕಾಸ್ಟ್ ಆಯಿತು. ಹದಿನಾರು ಎಂಡ್ ಅಂತ ಅನ್ಕೊಂತೀನಿ ಸರ್, ಅಷ್ಟೊಂದು ನನಗೆ ನಾಪ್ಕ ಬರ್ತಿಲ್ಲ.
ಹ್ಞೂ ಅದು ಫಸ್ಟ್ ಸೀಸನ್ ನೀವೇ?
ಹದಿನಾರು ಎಂಡು ನಾವೇ ಫಸ್ಟ್ ಸೀಸನ್ನು.
ಹ್ಞೂ
ಅಂದರೆ ಮುಂಚಿತವಾಗಿ ಕುರಿ ಪ್ರತಾಪ್ ಸರು ಚಿಕ್ಕಣ್ಣವ್ರು ಮಾಡಿದ್ದು ಆ ಸೀಸನ್ ಬೇರೆ, ಕೋಮಲ್ ಸರು ಜಡ್ಜ್ ಇದ್ದಿದ್ದು ಅದು ಪ್ಯಾಟ್ ಬೇರೆ ಪ್ಯಾಟ್ರನ್ನು.
ಹಾಂ, ಅದು ಬೇರೆ ಪ್ಯಾಟರ್ನು.
ಈ ನಮ್ಮ ಪ್ಯಾಟ್ರನ್ ಸ್ಟಾರ್ಟ್ ಮಾಡಿದ್ದು ನಾವೇ ಫಸ್ಟ್ ಸೀಸನ್ನು, ಈ ಕಾಮಿಡಿ ಕಿಲಾಡಿಗಳು.
ಹಾಂ ಹಾಂ ಓಕೆ.
ಅದಾದಮೇಲೆ ಇದು ಇಲ್ಲಿವರೆಗೆ ಬಂದ್ವಿ.
ಶಾಲೆಗೆ ಎಷ್ಟು ಎಷ್ಟನೇ ಕ್ಲಾಸ್ವರೆಗೆ ಹೋದ್ರಿ?
ನಾನು ಓದಿದ್ದು ಸರ್ ಎಂಟನೇ ಕ್ಲಾಸ್ ಅಷ್ಟೇ. ಅಂದರೆ ಏಳು ಎಂಟನೇ ಕ್ಲಾಸ್ ಅನ್ನೋದಕ್ಕೆ ನಾವು ಕಾಮಿಡಿ ಕಿಲಾಡಿ ಹೊಟ್ಬಿಟ್ನಲ್ಲ, ಎಂಟನೇ ಕ್ಲಾಸ್ ಅನ್ನೋದಕ್ಕೆ ಕಾಮಿಡಿ ಕಿಲಾಡಿ ಹೊಟ್ಬಿಟ್ಟೆ ನಾನು. ಅದಾದಮೇಲೆ ಎಕ್ಸಾಮು ಬರಲಿಲ್ಲ, ಆಮೇಲೆ ಏನಾಗಲಿಲ್ಲ. ಸುಮ್ಮ ಆಡಿಯನ್ಸ್ ಕೇಳಿದ್ರೆ ಎಷ್ಟನೇ ತೆಗೈತೆ ಅಂದ್ರೆ ಎಸ್ ಎಸ್ ಎಲ್ ಸಿ ಆಗೈತೆ ಅಂತ ಹೇಳ್ಬಿಡ್ತೀನಿ ಅಷ್ಟೇ.
ಸುಮ್ಮನೆ ಯಾಕೆ ರಿಸ್ಕು ಅಂತ
ಎಂಟನೇ ತೆಗೈತೆ ಅಂದ್ರೆ ಯಾಕೆ ಅರ್ಧಕ್ಕೆ ಬಿಟ್ಟು, ಹಾಂ ಒಂಬತ್ತನೇ ತೆಗೈತೆ ಅಂದ್ರೆ ಇನ್ನು ಇನ್ನೊಂದು ಹತ್ತನೇ ಓದ್ಬಿಟ್ರೆ ಮುಗ್ದೋಕಿತ್ಲ, ಹಿಂಗಾಕಿದ್ರೆ ಇಲ್ಲ ಎಸ್ ಎಸ್ ಎಲ್ ಸಿ ಓದಿಂಟ್ರಿ ಮುಗ್ದೋತು ಕ್ಯಾಮ್ ಮ್ಯಾಟ್ರ್.
ಸುರು. ಹಾಂ,
ಬ್ಯಾಂಡ್ ಕಂಪ್ನಿ ಅನುಭವ ಅಂತಂದ್ರೆ ಒಂಥರ ವಿಚಿತ್ರ ಸರ್ ಅದು.
ಬ್ಯಾಂಡ್ ಎಲ್ಲಿ ಬಾರಿಸ್ತಿದ್ರಿ ಅಂದರೆ ನೀವು ಅದನ್ನ ಇವೆಂಟ್?
ಅದು ಮದುವೆ ವಾದ್ಯಗಳು, ಮದುವೆ ಸಂಭ್ರಮದಲ್ಲಿ ಮೆರವಣಿಗೆ ಮಾಡ್ತಾರೆ ರಾತ್ರಿ ವರುಣ್ ಕರ್ಕೊಂಬರುವಾಗ.
ಹಾಂ, ವರನ್ ವರನ್ ಕರ್ಕೊಂಬರುವಾಗ. ಹಾಂ, ಫುಲ್ ಬಿಲ್ಡಪ್ ಅದು.
ಈ ಹಾಂ ಈಗ ಡಿ ಜೆ, ಈಗ ಈಗ ಟ್ರೆಂಡಲ್ಲಿರೋದು ಡಿ ಜೆ.
ಹೌದು.
ಅವಾಗ ಎರಡು ಸಾವಿರದ ಏಳು, ಎರಡು ಸಾವಿರದ ಎಂಟು, ಎರಡು ಸಾವಿರದ ಹದಿನೈದರವರೆಗೂ ಬ್ಯಾಂಡೇ ಇದೆ.
ಓ, ಲೈವ್ ನುಡಿಸ್ತಿದ್ರಿ ನೀವು?
ಲೈವ್ ನಾವೇ ನುಡಿಸ್ತಿದ್ವಿ. ಅಂದರೆ ನಮ್ಮದು ಜಾಸ್ತಿ ಹಳ್ಳಿಗಳಲ್ಲಿ ಜಾಸ್ತಿ ವರುಣ್ ಕರ್ಕೊಂಬರೋದು ರಾತ್ರಿ.
ಹ್ಞೂ
ಇದ್ರ ಬಿಟ್ಟೆ ನನ್ನ ಪ್ರಕಾರ ಎಂಟು ಗಂಟೆಗೆ ಸ್ಟಾರ್ಟ್ ಆತಂದ್ರೆ ರಾತ್ರಿ ಎರಡು ಗಂಟೆ ಒಂದು ಗಂಟೆವರೆಗೂ ರುಬ್ಬೋದೆ. ಒಟ್ಟೆ ಹಾಡುಗಳು ಹಾಡೋದು, ರೋಡ್ ಮೇಲೆ ಬಾರಿಸ್ಕೊಂಡು ಹೋಗೋದು, ಅದೊಂಥರ ಅನುಭವ ಬೇರೆ ಸರ್. ಅದು ಹಸಿವಿಂದು ಏನು ಅನ್ನೋದು ಗೊತ್ತು ಮಾಡಿಕೊಡುತ್ತೆ, ಒಂದು ತನ್ನದ್ದು ಏನು ಅನ್ನೋದು ಗೊತ್ತು ಮಾಡಿಕೊಡುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ನೀವು ಸಾಯಂಕಾಲ ಅಲ್ಲಿ ಹೋಗಿ ಆರು ಗಂಟೆ ಅಥವಾ ಏಳು ಗಂಟೆಗೆ ಹೋಗಿ ನೀವು ರೆಡಿಯಾಗಿ ಸೌಂಡ್ ಸಿಸ್ಟಮ್ ಎಲ್ಲ ರೆಡಿ ಮಾಡಿಸಿ ಹಲೋ ಒಂದು ಎರಡು ಸಾಂಗ್ ಹಾಡಿದ್ಮೇಲೆ ಒಂದು ಚುರುಮುರಿ ಒಂದು ಕಪ್ ಚಹಾ ಕೊಟ್ಟು ತಿಂದಾದ್ಮೇಲೆ ನೀವು ಹನ್ನೆರಡು ಒಂದು ಗಂಟೆವರೆಗೂ ಉಪವಾಸ ಅಲ್ಲ.
ಹ್ಞೂ
ಬಾರಿಸಿದ್ಮೇಲೆ ಹನ್ನೆರಡು ಒಂದು ಗಂಟೆವರೆಗೂ ನಾವು ಮದುವೆ ಮಧುಮಕ್ಕಳನ್ನ ಹೋಗಿ ಅಲ್ಲಿ ಕಲ್ಯಾಣ ಮಂಟಪ ಅಥವಾ ಅವರ ಸ್ವಗೃಹಕ್ಕೆ ಬಿಡೋವರೆಗೂ ಉಪವಾಸನೆ. ಅವ್ರು ಯಾವ ಹಾಡು ಹೇಳ್ತಾರೋ ಆ ಹಾಡು ಬಾರಿಸ್ಬೇಕು, ಅವ್ರು ಎಲ್ಲಿ ನಿಂದ್ರಿಸಂತಾರ ಅಲ್ಲಿ ನಿಂದ್ರಿಸ್ಬೇಕು, ಅವ್ರು ಏನಂದ್ರೆ ನಿಮ್ಮ ಅವನಂದ್ರೆ ಅನಿಸ್ಕೋಬೇಕು, ನಿನ್ನ ಅಕ್ಕನಂದ್ರೂ ಅನಿಸ್ಕೋಬೇಕು
ಅಂತಾರೆ.
ಅಂತಾರೆ ಸಹಜ. ಏ ಹಾಡಲ್ಲೇ ಬೋಸಡಿಕೆ ಅಂತಾರೆ, ಏ ಹಾಡಲ್ಲೇ ಸೊಳ ಮಗನ ಅಂತಾರೆ, ಏ ಹಾಡು ಚಂದ ಬಂದಿಲ್ಲ ಅಂತಾರೆ, ಒಬ್ಬ ಕಲ್ಲು ಹೋಗ್ಯಾಕೆ ಬರ್ತಾನೆ, ಒಬ್ಬ ಬಡಿಯಾಕೆ ಬರ್ತಾನೆ.
ಒಬ್ಬ ಹಾಕೊಂಬತ್ತಾನೆ. ಹ್ಞೂ
ಅವೆಲ್ಲ ಅನುಭವ ಸರ್, ಅನುಭವಿಸ್ಬಿಟ್ಟಿದ್ದೀವಿ. ರೋಡು ರೋಡ್ ಮೇಲೆ ಅಂತಂದ್ರೆ ಯಾವ ಮನುಷ್ಯ ಹೆಂಗಿರ್ತಾನೆ ಹೇಳಕ್ಕೆ ಬರಲ್ಲ. ಈಗ ನಾವು ಒಂದು ಕಾರ್ಯಕ್ರಮಕ್ಕಲ್ಲಿ ಬ್ಯಾಂಡ್ ಕಂಪ್ನಿ ಹೋಗಿವಿ ಅಂತಂದ್ರೆ ಆ ವ್ಯಕ್ತಿ ಯಾವ ಮನುಷ್ಯ ಹೆಂಗದಾನ, ಆ ಊರು ಊರು ಹೆಂಗೈತೆ ಅಂತ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಈಗ ಒಂದು ಊರಿಗೆ ಹೋದ ತಕ್ಷಣ ಈ ಊರು ಶಾಂತ ಐತಪ್ಪ, ಆರಾಮಾಗಿ ಬಾರಿಸ್ಕೊಂಡ್ ಬರ್ಬೋದು, ಆರಾಮಾಗಿ ನಮ್ಗೆ ಎಷ್ಟು ಕೆಲಸ ಐತೆ ಅಷ್ಟು ಮಾಡ್ಕೊಂಡು ಬರ್ಬೇಕು ಅಂದು ಊರಿಗೆ ನಾವು ಏನು ಹೋಗಿರ್ತೀವಲ್ಲ ಅಲ್ಲೇ ಜಾಸ್ತಿ ಕಾಡೋದು.
ಹ್ಞೂ
ಹಂಗೂ ಪ ಎಕ್ಸಾಂಪಲ್ ಆಗಿದೆ ಹಿಂಗೆ. ಅದು ನಾ ಹೇಳಿದ್ನಲ್ಲ, ಒಂದು ತುತ್ತು ಅನ್ನ ತಿನ್ಬೇಕು, ಅನ್ನದ ಬೆಲೆ ಏನು ಅನ್ನೋದು ಗೊತ್ತಾಗೋದು ಅಲ್ಲೇ. ಬರಿಲಾದ ಇನ್ಸಿಡೆನ್ಸ್ ಅಂದರೆ ಸರ್, ಈಗ ಕಾರ್ಯಕ್ರಮ ಬಾರ್ಸಕ್ಕೆ ಹೋಗಿರ್ತೀವಿ, ಬಾರ್ಸಕ್ಕೆ ಹೋದ್ಮೇಲೆ ಅಲ್ಲಿ ಹೋಗಿ ಪ ಪ್ರೆಸೆಂಟ್ ಆಗಿದ್ಮೇಲೆ ಸೌಂಡ್ ಗಿೌಂಡ್ ಎಲ್ಲ ಜೋಡಿಸಿ ಅಲ್ಲಿ ಒಂದು ಎರಡು ಸಾಂಗ್ ಹಾಡಾಡಿ ಚುರುಮುರಿ ಅಥವಾ ಉಪ್ಪಿಟ್ಟು ಮಾಡಿರ್ತಾರೆ, ತಿಂದು ಒಂದು ಕಪ್ ಚಹಾ ಕುಡಿದು ವಾಪಸ್ ಬಂದು ಸ್ಟಾರ್ಟ್ ಮಾಡೋಷ್ಟರಲ್ಲಿ ಯಾವನೋ ಬಂದು ಜಗಳ ತೆಗಿತಾನ.
ಹ್ಞೂ ಯಾಕೆ?
ಸುಮ್ಮನೆ ನಿಮಗೆ ರೊಕ್ಕ ಏನು ಹರಿಯಾಕ ಕೊಟ್ಟತನ, ಬಾರ್ಸ್ರಲೇ ಸೋಳ ಮಕ್ಳ, ರೊಕ್ಕ ಮುಕ್ಳರಂಗೆ ತಗೋತೀರಿ, ಬಾರ್ಸಕ್ಕಾಗಲ್ಲಣ್ಣ, ಚಂದ ಬಾರ್ಸ್ರೆ. ಸುಮ್ಮನೆ ಮಧು ಮಗ ಕೊಟ್ಟಿದ್ದು ಬ್ಯಾರೋ ಬೆ ಯಾರೋ ನಮಗೆ ಬಂದು ಹಿರಿತನ ಮಾಡೋರು ಬೇರೆ.
ಹ್ಞೂ ಹ್ಞೂ
ಹಂಗಲ್ಲಿ ನಮ್ಮಪ್ಪ ಸ್ವಲ್ಪ ಬಿ ಪಿ, ಅವಂಗೆ ಮಾತಾಡಿಸ್ಕೊಂತಾರೆ, ಎಷ್ಟು ಬೇಕು ಅಷ್ಟೇ ಮಾತಾಡ್ಸ್ಕೊಂತಾರೆ.
ಹ್ಞೂ
ಜಾಸ್ತಿ ಓವರ್ ಮಾತಾಡೋಕೆ ಹೋದರೆ ಸಹಿಸ್ಕೊಳ್ಳಲ್ಲ.
ಹ್ಞೂ
ಒಂದು ಟೈಮಲ್ಲಿ ಏನಾಗ್ಬಿಟ್ಟಿದ್ರಿ, ರಾತ್ರಿ ಮೆರವಣಿಗೆ ನಡೆದೈತಿ ನಡೆದೈತಿ ಇನ್ನೇನು ಒಂದು ಇನ್ನು ಹತ್ತು ಹದಿನೈದು ನಿಮಿಷ ಅಥವಾ ಒಂದು ಅರ್ಧ ತಾಸು ಬಿಟ್ಟಿದ್ರೆ ಶಾಂತ ಇದ್ರೆ ನಮ್ಮದು ಮೆರವಣಿಗೆ ಅಲ್ಲಿ ಟಚ್ ಆಕೈತೆ ಅದು ಕಲ್ಯಾಣ ಮಂಟಪಕ್ಕೆ.
ಹ್ಞೂ
ಇವ್ರು ನಮ್ಮಪ್ಪ ಏನು ಮಾಡ್ಬಿಟ್ರೆ, ಇನ್ನು ಅರ್ಧ ಗಂಟೆ ಒಳಗೆ ಮೆರವಣಿಗೆ ಟ ಟಚ್ ಆಕೈತಿ ಅಂತೇಳಿ ಹೋಗಿ ಹೊಡೆದು ಬಂದ್ಬಿಟ್ರೆ.
ಹ್ಞೂ
ಹೋಗಿ ಹೊಡೆದು ಬಂದು ಬಾರ್ಸಾಕತ್ತಿದ್ರು, ಯಾವ ಬಂದು ಏನೋ ಅಂದ್ಬಿಟ್ಟನು. ನಾನು ಹಾಡು ಹಾಡಕತ್ತಿದ್ದೆ, ಬಂದು ಏ ಸುಳ ಮಗನ ನಿಮ್ಮ ಅವನು ಹಾಡೋಕ್ಕಾಗಲ್ಲಣ, ನಾಟಕ ಬಾರಿಸುಲೇ ನಿನ್ನ ನಾವು ನಿನ್ನ ಹಂಗ ತಿಂಗತ್ತ ಹೆಂಡ್ರು ಮಕ್ಕಳೆಲ್ಲ ಕೂಡ ಬೇದ್ಬಿಟ್ಟನ.
ನಿಮ್ಮಪ್ಪನಿಗೆ?
ಹಾಂ, ಇವಂಗ ಸಿಟ್ಟು ತಡ್ಕೊಳಕ್ಕಾಗಿಲ್ಲ. ನೀನು ನಾವು ತಿಂದಿದ್ದು ನನ್ನ ನಾ ತಿನ್ನು ನಾ ದುಡ್ದು ನನ್ನ ಅನ್ನ, ನೀನು ನಾವು ನಿನ್ನ ಕಡೆಯಿಂದ ಯಾಕೆ ಬೇಸ್ಕೋಬೇಕಲ್ಲ ಅಂತ ಇವ ಬಿಚ್ಚಿ ಹಿಂಗೆ ಹೊಡೆದ್ಬಿಟ್ಟ ನಿಂಗೆ. ಅದೇನು ಬಾರಿಸ್ತಿದ್ರಲ್ಲ ಅದನ್ನೇ ತ ಹಾಂ ಡ್ರಮ್ ಬಿಚ್ಚಿ ಹಿಂಗೆ ಇಟ್ಬಿಟ್ಟು ಹಿಂಗೆ ದೊಡ್ಡ ಜಗಳ.
ಹಾಂ, ಡ್ರಮ್ಮು.
ಮಾರನೇ ದಿವಸ ನಮ್ಮ ಗಾಡಿ ತಗೊಂಬರ್ಬೇಕು, ನಮ್ಮ ಪೇಮೆಂಟ್ ಇಸ್ಕೊಂಬರ್ಬೇಕು ಅಂದ್ರೆ ಅವ್ರ ಕಡೆಯಿಂದ ಬಡಿಸ್ಕೊಂಡೆ ಬರ್ಬೇಕು ನಾವು, ಕಮಿಟಿಯವ್ರ ಕಡೆಯಿಂದ. ಆ ರೇಂಜಿಗೆ ಬಂದ್ಬಿಡ್ತು. ಕೈಯ ಕಾಲ ಬಿದ್ದು ಎಣ್ಣೆಯಪ್ಪ ಅಂದು ಕೈ ಮುಗಿತೀನಿ ಕಾಲು ಬೀಳ್ತೀನಿ ಹೊಡ್ಕೂತ್ರು ಒಂದು ನಾಲ್ಕು ಪಟ್ಟ ಹೊಡ್ಕೂರಿಗೆ ಕೈ ಬಿಟ್ಟು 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 ಬಿಡ್ರಿ ನಮ್ಮ ಸಾಮಾನು ಅಂತೇಳಿ ಕೈ ಮುಗಿದು ಕಾಲು ಬಿದ್ದು ನಾಲ್ಕು ಪಟ್ಟ ಬಡಿಸ್ಕೊಂಡು ವಾಪಸ್ ಬಂದ್ವಿ. ಒಂಥರ ವಿಚಿತ್ರ ಸರ್ ಲೈಫು. ಕಲಾವಿದರು ಭಾಳ, ಕಲಾವಿದ್ರದ್ದು ಅಂತಂದ್ರೆ ಹೆಂಗೆ ಅನ್ಸರ್, ಎಲ್ಲ ಕಲಾವಿದರು ಒಂದೊಂದು ಫೀಲ್ಡಿಂದ ಬಂದಿರ್ತಾರೆ.
ಹ್ಞೂ
ಎಲ್ಲ ಕಲಾವಿದರು ಇದೇ ಅನುಭವಿಸೈತೆ ಅಂತ ನಾನು ಹೇಳೋಕ್ಕಾಗಲ್ಲ. ಎಲ್ಲ ಕಲಾವಿದರು ಒಂದೊಂದು ಫೀಲ್ಡ್ ಅಂದ್ರೆ ಈಗ ಒಬ್ಬರು ಹಾಸ್ಯ ರೂಪ ಬಂದಾರ ಅಂತಂದ್ರೆ ಅವರು ಇಮಿಡಿಯೇಟ್ಲಿ ಪ್ಲಾಟ್ಫಾರ್ಮ್ ಇದು ಈಗಿನ ಪ್ರೆಸೆಂಟಲ್ಲಿ ಯೂಟ್ಯೂಬ್ ಐತಿ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಸಡನ್ಲಿ ಏನೋ ಒಂದು ಪಂಚ್ ಮಾಡಿ ಒಂದು ಫಾಲೋವರ್ಸ್ ತೊಗೊಂಬಿಟ್ಟ ಅಂತಂದರೆ ಅವ್ನು ಪ್ಲಾಟ್ಫಾರ್ಮ್ ಸಿಗುತ್ತೆ.
ಹ್ಞೂ
ನಾವು ಆ ಟೈಮಲ್ಲಿ ನಮ್ಗೆ ಯಾವುದು ಪ ಸೋಷಿಯಲ್ ಮೀಡಿಯಾನೇ ಇರ್ತಿದ್ರು. ನಾನು ಹೇಳಿದ್ನಲ್ಲ ಸರ್, ಯೂಟ್ಯೂಬಲ್ಲಿ ಟೆನ್ ಮಿಲಿಯನ್ ಆಗಿದೆ.
ಹ್ಞೂ
ಅವ ಚಾನಲ್ ಕ್ರಿಯೇಟ್ ಮಾಡ್ದೆ ಯಾರೇನೋ ಗೊತ್ತಿಲ್ಲ, ಅವ ರೊಕ್ಕ ತೊಗೊಂಡು ನನಗೆ ಬಿಟ್ಟ ನಂಗೆ ಗೊತ್ತಿಲ್ಲ, ಅವ ಇನ್ನೂರ್ಗೆ ನನಗೆ ಭೇಟಿಲ್ಲ, ಭೇಟಿ ಆದರೂ ನನಗೆ ಹೇಳಿಲ್ಲ ಅವ, ನಂದೇ ಚಾನಲ್ ಅಣ್ಣ, ನನ್ನ ಚಾನಲ್ದಾಗ ಐತಿ, ನನ್ನ ಕಡೆ ರೊಕ್ಕ ಇಷ್ಟು ಬಂದವು ನೀ ತೊಗೋಣ ಅಂತ ಅವ್ನು ಕೊಟ್ಟಿಲ್ಲ ನಂಗೆ.
ಹ್ಞೂ ಎಷ್ಟು ಬಂದಿರ್ಬೋದು ಅದರಲ್ಲಿ ಅವಾಗ?
ಹೌದ್ರಾ? ಟೆನ್ ಮಿಲಿಯನ್ ನೀವೇ ವಿಚಾರ ಮಾಡಿ, ಅವಾಗ ಡಾಲರ್ಸ್ ಎಷ್ಟಿತ್ತು ನಂಗೆ ಅಷ್ಟೊಂದು ಗೊತ್ತಿಲ್ಲ.
ಹ್ಞೂ
ಈಗ ಡಾಲರು ಮಿಲಿಯನ್ನು ನಮ್ಗೆ ಈಗ ಗೊತ್ತಾಗ್ತದೆ, ಯಾಕೆ ನಾವು ಈ ಚಾನಲ್ ಮಾಡ್ಕೊಂಡಿದ್ದೀನಲ್ಲ ಈಗ ಗೊತ್ತಾಗ್ತಾಯಿದೆ ನನಗೆ ಪ್ರೆಸೆಂಟ್ ಡಾಲರ್ ಎಷ್ಟೈತಿ, ತಿಂಗಳಿಗೆ ಎಷ್ಟು ಚೇಂಜ್ ಆಕೈತಿ ಈಗ ಪ್ರೆಸೆಂಟು.
<laughs> ಯೂಟ್ಯೂಬ್ ಮಾಡಿದ್ಮೇಲೆ. ಹ್ಞೂ ಹ್ಞೂ
ಆವಾಗ ಆ ಟೈಮಲ್ಲಿ ಅಂದರೆ ಪ್ಲಾಟ್ಫಾರ್ಮ್ ಇರಲಿಲ್ಲ ನಮಗೆ ಬೆಳಿಬೇಕು ಅಂದರೆ. ಯಾರೊಬ್ಬರು ಪೋರ್ಸು ವೇದಿಕೆ ಮೇಲೆ ಹಚ್ಚಿಸಿದಾಗ ಏನೋ ಒಂದು ಐತಿ ಇಲ್ಲಿ ಹೋಗಪ್ಪ ಇಲ್ಲಿ ಹೋಗಪ್ಪ ಅಂತ ಹೇಳಿದಾಗ ಅಷ್ಟೇ ಹೋಗಿ ಬೆಳೆದು ಪಾಲ್ ಪಾರ್ ಪ್ಲಾಟ್ಫಾರ್ಮ್ ಸಿಗ್ತಿತ್ತು, ಬಿಟ್ಟರೆ ಎಲ್ಲೂ ಸಿಗ್ತಿದ್ದಿಲ್ಲ. ಈಗ ಸೋಷಿಯಲ್ ಮೀಡಿಯಾ ಈಗೇನೋ ಒಂದಾಗಿದೆ, ಕಲಾವಿದ್ರಿಗೆ ಬೆಳೆಯೋ ಕಲಾವಿದರಿಗೆ ಈಜಿ ಅನ್ಬೋದು. ಈಗ ಏನು ಅನುಭವ ಆಗಲ್ಲ.
ಹ್ಞೂ ಈಗ ಅವರು ತಮ್ಮ ಪ್ರತಿಭೆ ತೋರ್ಸೋಕೆ ಒಂದು ಅವಕಾಶ ಇದೆ.
ಹಾಂ, ಏನು ಅನುಭವ ಆಗಲ್ಲ.
ಹ್ಞೂ
ಏನು ಅನುಭವ ಆಗಿದ್ರು ಕೂಡ ಪ್ರೆಸೆಂಟ್ ವೇದಿಕೆ ಮೇಲೆ ಹೋಗ್ತಾರಲ್ಲ ಅದಷ್ಟೇ ಅನುಭವ.
ಹ್ಞೂ ಹ್ಞೂ
ಯಾರೇ ಏನೋ ಅಂದರೆ ಅನಿಸ್ಕೊಂಬರೋದು ಅಷ್ಟೇ ಅನುಭವ, ಅದನ್ನು ಬಿಟ್ಟರೆ ಬೇರೆ ಏನು ಅನುಭವ ಆಗಲ್ಲ.
ಅಪ್ಪ ಈಗ
ಅಪ್ಪ ಇದ್ದಾರೆ, ಪ್ರೆಸೆಂಟ್ ಇದ್ದಾರೆ.
ಈಗ ಬ್ಯಾಂಡ್ ಇಲ್ಲ.
ಈಗ ತೆಗ್ದಿದ್ದೀವಿ ಸರ್, ಸಹವಾಸ ಬೇಡ ಸರ್, ಆರಾಮಾಗಿದ್ದೀವಿ.
ಹ್ಞೂ ಹ್ಞೂ
ಇನ್ನು ಆ ಟೈಮಲ್ಲಿ ಕಷ್ಟ ಇತ್ತು. ಅಪ್ಪ ಅಮ್ಮ ಅವನ್ನ ಅಕ್ಕನ ಅನಿಸ್ಕೊಂಡು ದುಡಿದು ಬರಬೇಕಾಗಿತ್ತು. ಈಗೇನಿಲ್ಲ, ಆರಾಮಾಗಿ ಅಪ್ಪ ಅಮ್ಮ ಆರಾಮಾಗಿದ್ದಾರೆ, ಸಾಕು. ಅವರು ಮೊದಲು ಅವಾಗ ಕಷ್ಟಪಟ್ಟು ನಮ್ಮನ್ನು ಬೆಳೆಸಿದ್ದೆ ಸಾಕು ಸರ್. ಇಲ್ಲ ಅವ್ರಿಗೆ ಆರಾಮ್ಸೆ ಇದ್ರೆ ಸಾಕು ಅಷ್ಟೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.